ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡೋನಲ್ಲ ಯಾರ ಅಂಜಕಿ ನನಗಿಲ್ಲ, ನಿಮ್ಮ ಪಾಡೋನಲ್ಲ ಯಾರ ಅಂಜಿಕೆ ನನಗಿಲ್ಲ. ಗಡಬಡಿಸಿ ನಾನು ನೀರಿಗೆ ಹೊಂಟ್ರ, ಗಡಬಡಿಸಿ ನಾನು ನೀರಿಗೆ ಹೊಂಟ್ರ, ಕರಿತನ ನಾಟಕ್ ಮಾವ ನನ್ನ, ಕರಿತನ ನಾಟಕ್ ಮಾವ, ಕರಿತನ ನಾಟಕ್ ಮಾವ ನನ್ನ, ಕರಿತನ ನಾಟಕ್ ಮಾವ. ಅಲ್ರಿ, ಪ್ರೀತಿ ಹುಚ್ಚು ನಮ್ಮಂತ ಮದಿವೆ ಎಲ್ಲಾರ ಹುಡುಗಿಯರಿಗೆ ತಗೋಬಾರ್ದ ತಗೊಂತಂದ್ರ ತಲ್ಯಾಗ ಒಂದ್ ನಮೂನಿ ಕಿಚ್ಚನೆ ಬಿದ್ದು ಉಳ್ಳಾಡ್ದಂಗ ಅಕ್ಕತ್ ನೋಡ್ರಿ. ಅಲ್ರಿ ರಾತ್ರಿ ಹಾಸ್ಗ್ಯಾ ಮಕ್ಕೊಂಡ್ರ ಗುದ್ದಿ ಎಬಸ್ದಂಗ ಆಕತ್ರಿ. ಯಾವ್ದು ಚಿಂತಿನ ಬ್ಯಾಡ ಅಂತ ಶಾಲಿಗೆ ಹೋದ್ರ ಮೊನ್ನೆ ಬಂದ ಮಾಸ್ತರಂಗ್ ಕಾಟ್ರಿ, ಇಲ್ಲಿ ಮನ್ಯಾಗ ಇರ್ಬೇಕಂದ್ರ ಊರ್ ಉಡಾಳ ಮಂದನ ಕಾಟ್ರಿ. ಏನ್ ಮಾಡ್ಬೇಕ್ರಿ ನಾನು? ಅಯ್ಯೋ ಶಿವನ, ಇನ್ನೂ ನಳಕ್ ನೀರ ಬಿಟ್ಟಿಲ್ಲ ಅಲ್ಲಿ ಒಬ್ಬ ಆಡ್ಕೋ ಬಸ್ಸೆ ಬರ್ತಡಿ ಅವನು ಮಾಡ್ತೀನಿ.
ಯಾರೇ ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಎಲ್ಲಿಗೆ ನಿಂತಿರುವೆ. ಏನ್ ಸಂಗು, ತಳ ತಳ ಮಿರಿ ಮಿರಿ ಮಿಂಚುವ ತಾಮ್ರದ ಕೊಡ ಬಗಲಾಗಿಟ್ಕೊಂಡು ತಕತೈ ತಕತೈ ಅಂತ ಡ್ಯಾನ್ಸ್ ಮಾಡ್ಕೊಂತ ನಿಂತಿಯಲ್ಲ, ಆಗ ನಿಂದು ನಂದನ ಕೇಳಾಕತ್ತೈತಿ.
ಅಲ್ಲ. ಏ ಲಕಡು, ನಿಂದು ನಂದು ಏನ್ ಕೇಳಾಕತ್ತೈತಿ?
ಜೋಡಿ ಬೇಕು ಜೋಡಿ ಬೇಕು ಅಂತ.
ಏ ಕಿಮ್ಮತ್ ಗಡಿ, ನನ್ ಜೋಡಿ ತಗೊಂಡ್ ನೀ ಏನ್ ಮಾಡ್ತೀಯ?
ಇವತ್
ಅಲ್ಲ, ನೀ ಇವತ್ ನೀರ್ ಬಿಡುಪಾನ ಯಾಕೆ ಹಿಡ್ಕೊಂಬಂದಿ?
ನಿನ್ನೆ ಊರಾಗ ನೀರ್ ಬಿಡ ಬಸ್ಯ ಸತಾನ, ಅದಕ್ಕೆ ಊರಾಗ ನೀರ್ ಬಿಡ ಪಾಳೆ ನನಗ ಬಂದೈತೆ ಸಂಗು, ನನಗ ಬಂದೈತೆ.
ಆ ಬಸ್ಸೆ ನಂಗೆ ನೀರ್ ಬಿಡು ಕಲಿಬೇಡ. ಅವ 3 ದಿನಕ್ಕೊಮ್ಮೆ 6 ದಿನಕ್ಕೊಮ್ಮೆ ನೀರ್ ಬಿಡ್ತಾನ, ಅದಕ್ಕ ಸತ್ತನವ. ಹಂಗ ಬೆಟ್ಟ ಬೆಟ್ಟ.
ಸಂಗು, ನಾ ಹಂಗಲ್ಲ, ನಾ ನೀರ್ ಬಿಡಾಕ ಮೊದ್ಲ ಶಂಸೂರ. ಇವತ್ತಿಂದ ನಳದ ಪವರ್ ನೋಡ, ಬರ್ಬಾರ್ದು ಬಂತಂದ್ರ ನಿನ್ನ ಕೊಡ ತುಂಬಿ ತುಂಬಿ ತುಳಕ್ತೈತೆ.
ಅಯ್ಯ ಅಯ್ಯ, ನನಗೆ ಗೊತ್ತಾಯ್ತಾ ನಿನ್ನ ನೀರಿನ ಪವರ್. ಮೊದಲ ನೀರ್ ಬಿಟ್ಕೊಟ್ಟನೆ ಬುಸ್ ಬುಸ್ ಅಂತ ಬರತ್ತ, ಬಂದ ಮೇಲೆ ಅರ್ಧ ಕೊಡ ತುಂಬಿದ ತಟ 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 ನೀರ್ ಬೀಳ್ತಾವ. ನನ್ ಕೊಡ ತುಂಬುದು ಯಾವಾಗ?
ಸಂಗ ಸಂಗ, ನಿಂದು ಒಂದ ಕೊಡ ಆಗಿದ್ರ ತುಂಬತಿತ್ತ. ನಮ್ ಕೊಡಕ ನಮ್ ನಳಕ ಊರನ್ ಕೊಡನ ಬರ್ತಾವ ಸಂಗ, ಊರನ್ ಕೊಡನ ಬರ್ತಾವ.
ಹಂಗಂದ್ರ ಮಂದು ನೀ ಯಾವ ಕಡೆ?
ಮಂದು, ನಾ ಇವತ್ತು ನಾ ಒಬ್ಬೇಕ್ನ ಬಂದೀನಿ ನೀರಿಗೆ.
ಸಂಗ, ಇವತ್ತಿನ ಸುದ್ದಿ ಬಿಡು. ಒಂದು ಅಗಲ ಇರ್ತೈತಿ, ಒಂದು ಈಟ ಇರ್ತೈತಿ, ಒಂದು ಈಟ ಕಿರ್ಬಟ್ ಹೋಗಂಗಿರ್ತೈತಿ.
ಏ, ಏನದು ಅಗಲ ಹತ್ತಿರೋದು?
ನಿನ್ನ ಕೊಡದ ಬಾಯಿ ಸಂಗ, ನಿನ್ನ ಕೊಡದ ಬಾಯಿ.
ಅಲ್ಲ, ನನ್ನ ಕೊಡದ ಬಾಯಿ ಎಲ್ಲಿ ಅಗಲೈತಿ?
ಇದ್ರಂಗಾರ ಬಯಸ್ ಐತಿ ಬಿಡ.
ಏನ್ ಬೇಸೈತಿ?
ನಿನ್ನ ಕೊಡದ ಬಾಯಿ ಸಂಗ, ನಿನ್ನ ಕೊಡದ ಬಾಯಿ.
ಕೊಡದ ಬಾಯ ಏನೋ ತಿಳ್ಕೊಂಡಿದ್ದೆ. ಈಗ ನಳ ದೌಡ್ ದೌಡ್ ಶುರು ಮಾಡ್ತೇ ಇಲ್ಲಪ್ಪ?
ಬಾ ಸಂಗು, ನಳಕ ನಿನ್ನ ಕೊಡಪನ ಹಚ್ಚ ಶುರು ಮಾಡ್ತೇನೆ.
ಶುರು ಮಾಡ, ಕೊಡ ಹಚ್ತೀನಿ.
ಹಂಗ ನಿಂತ ಮೆಟ್ಟಿನ ಮ್ಯಾಗ ಶುರು ಮಾಡೋದಂದ್ರೆ ಹಂಗ? ಒಟ್ ತಡ್ಕೊಂಡ್ರ ಬಾಳ್ತೈತೆ ಸಂಗು, ಬಾಳ್ತೈತೆ.
ಏ ಮಂದು, ಈಗ ಯಾವ ಕಡೆ ನಳಕ್ ನೀರ್ ಜೋರ್ ಬಿಡ್ತಿ?
ಸದ್ಯ ನಾನು ಸಂಧಿ ಮನಿ ಓಣ್ಯಾಗ, ಹಿತ್ತಲ್ ದಂಡಿ ಓಣ್ಯಾಗ, ಆ ಕಡೆ ಗೌಡ್ರ ಕೆರಿಗೆ, ಹಿಂದ ಕೊರಿಯರ್ ಓಣಿಗೆ ನೀರ್ ಬಿಟ್ಟು ಬಂದೀನಿ. ಹೆಣ್ಮಕ್ಳು ಮುಣಂಗಾಯಿಗೆ ಎಣ್ಣೆ ಹಚ್ಕೊಂಡ ನನ್ನ ಹೆಸರು ಲಾಬ್ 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 ಹೊಯ್ಕೊಳಕತ್ತಾರ. ಅವ್ರಿಗೆ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಬರ್ತಾನ ತಡಿ ಸಂಗು.
ಏ ಮಂದು, ಶಾಲಿ ಕಡೆ ನೀರ್ ಜೋರ್ ಬಿಡ ಮಂದು.
ಸಂಗು, ಮುಂಜಾನೆ ಎಲ್ಲ ನಳಕ್ ನೀರ್ ಬಿಟ್ಟಿರ್ತ ನೋಡ, ಸಣ್ಣಕ ಹನಿ ಹನಿ ಬಂದಂಗ ಬರ್ತಾವ. ಅದ ಸಂಜೆ ಮುಂದ್ ಸಾಲಿ ನಳಕ್ ಬಾ, ನಿನಗ್ ಸಾಕೇನೋ ಅವ್ರಿಗೆ ತುಂಬಿಸಿ ಕಳಿಸ್ತೀನಿ ನೀರ.
ಹಂಗಾದ್ರ ನಾ ಹೋಲೆ ಈಗ.
ಹಂಗ ಯಾಕೆ ಹೋಗಿದಿ? ಬಿಟ್ಟು ಕಳಿಸ್ತಾನೆ ಬಾ.
ಏನ್ ಬಿಡ್ತೀದಿ?
ನೀರ ಸಂಗು, ನೀರ.
ಬಾರ್ಸ್ಲೆ ಹಂಗಂದ್ರ?
ಸಂಗು, ಹಂಗಾರ ನಾ ಒಮ್ಮೆರ ಬರ್ಸ್ಲೆ?
ಬಾರ್ಸ್.
ನಾ ಬರ್ಸಿದೆ ಅಂದ್ರ ನಿನ್ನ ಮೈ ಮುರಿಯಂಗ್ ಬರ್ಸ್ತಾನ ನೋಡ ಮತ್ತ.
ಬಾರ್ಸ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ.
ಯಬಸ್ ಯಬಸ.
ನಾ ಬರತೇನಂದರ ತೆರೆದಿಟ್ಟಿರತಾಳ ಈಕಿಯ ಮನಿಯ ಬಾಗಿಲ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ.
ನಾ ಬರತೇನಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರೆ ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕತ್ತಾಳ ಈ ಚೋರಿ, ಗೆಜ್ಜೆ ಕಟ್ಟಕೊಂಡ ಹೆಜ್ಜೆಯ ಇಡ್ತಾಳ ನೆಲ ಅನ್ನುವಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಪಟ ಬಂಗಾರರಿ, ಬಂಗಾರ ವರ್ಣ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಗಲ್ಲ ನೋಡಿದರ ಅಲ್ಲ ನೋಡಿದರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ? ನಿನಗಲ್ಲ ನೋಡಿದರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ? ಕೆಂಪಾನ ಹೆಣ್ಣಿಗೆ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ಶುರು ಕರೆಗ ಶುರು ಕರ್.
ಸಾಕ್ರಲೇ ಹುಡುಗ, ಸಾಕ್ರಲೇ. ಅವನು 2018ರ ಕೊರೋನಾ ಬರೋದಿರ್ಲಿ, ನಾನು ಏಂತಿ ನಿಗರ್ಗಡ್ಡಿ ಹಿಡಿದು ಬಿಟ್ಲು. ಅದ್ರ ನನ್ನ ಮಗಳಗ ಮುದ್ದು ಮಾಡಿ ಬೆಳೆಸಿದ್ಯಾ ಅಂದ್ರ ಅವನವನು ಉದ್ದಕ್ಕೆ ಲಂಬು ಬೆಳ್ದಂಗೆ ಬೆಳೆದು ಬಿಡತಿ. ಮುಂಜಾನೆ ಅದು ನಾಲ್ಕು ರೊಟ್ಟಿ ಮಾಡುವ ಹೊಟ್ಟೆ ಹಸ್ತಾವ, ಹಂಗಾರ ಊರ ನಾಡ್ಗೋಡ್ರ ಮನೆಗೆ ಹೋಗ್ಬೇಕಂತ ಮಾಡಿದ್ದೆ.
ನಾ ಏನು ಮಾಡಿನಪ್ಪ ನಿನಗ?
ಅವನವನ ಎಲ್ಲಿಗೆ ಹೋಗೈತೆ ಏನ, ಅವನವನು ಸಿಗ್ಲಂಗ ಆಗೈತಿ ಯಪ್ಪ, ಸಿಗ್ಲಂಗ ಆಗೈತಿ.
ಲೇ ಹಿರೇಶಿ, ಎಲ್ಲರೂ ನೋಡಿ ನನ್ನ ಮಗಳು ಒಟ್ಟ. ತಮ್ಮ ವಿಜಯ, ಎಲ್ಲರೂ ನೋಡಿ ನನ್ನ ಮಗಳು ಒಟ್ಟು. ಇದ್ರ ಅವ್ನು ಎಲ್ಲಿ ಹೋಗೈತೆ? ಬೆಳಕು ಹರಿದಂಗ ಒಂದು ಚೂಡಿದಾರ ಹಾಕ್ಯಂಡು ನಿಗರಿಗೇಟ್ಕೊಂಡು ಹೋಗಿ ಬಿಡೋದು. ಹುಡುಗಿ ಹುಡುಗಿ ಹತ್ರ ಅವ್ನು ನಂದು ನೋಡಿದ್ರೆ ಒಂಟಿಗಾಲು ಎಲ್ಲೆತ್ತ ಹುಡುಕ್ಲಿ, ಎಲ್ಲಾರ ಬಿಡಲಿ. ಎಲ್ಲ ಇದ್ರ ಅವನ ಇಲ್ಲೇ ನಿಂತತ್ತಲ್ಲ ಉದ್ದಕ್ಕ ಲಂಬು ನಿಂತಂಗ. ಯವ್ವ ಮಗಳ ಸಂಗವ, ಸೀದಾ ನಳಕ್ ಹೋಗಿ ಖಾಲಿ ಕೊಡ ತುಂಬ್ಕೊಂಬರ್ತಾನಂತ ಹೇಳಿ ಈ ನೀರ್ ಬಿಡೋ ಮಂಗ್ಯಾನ ಮಗನ್ ಜೋಡಿ ನಿಂತ್ಕೊಂಡು ತಕದಿಮಿ ತಕದಿಮಿ ಡ್ಯಾನ್ಸ್ ಮಾಡಕ್ ಕುಂತಿಯಲ್ಲ ಬೇ ನಾಚಿಗೇಡಿ ಮಗಳ.
ರೀ ರೀ ಯಜಮಾನ್ರ, ನಿಮ್ಮ ಮಗಳ ಸಂಘ ಹೋದಾಳಲ್ರಿ, ನಾನು ಕೊಡಕ್ ನೀರ್ ಬಿಡು ಅಂದಾಳ್ರಿ. ನಾವ್ ಏನು ಮಾಡಿಲ್ರಿ ಅಂತದ. ಏ ರವಪ್ಪ, ನಾವೇನ್ರ ಮಾಡೇವನ?
ಲೇ ಲೇ ಲೇ, ಮುಂದಿನ ಶಬ್ದ ಸ್ಟಾಪ್ ಹೇಳು ಬೇ ಮಗಳ ಸಂಗವ್ವ. ನೀನು ಸಣ್ಣಕ್ಕೆಲ್ಲ ಮದ್ವೆ ಮಾಡಿದ್ರ ಆರು ಮಕ್ಕಳು ಹಡ್ಯಂಗದಿ ಬೇ ಮಗಳ, ಆರು ಮಕ್ಕಳು ಹಡ್ಯಂಗದಿದೆ. ನೀನ್ ನಾವು ಮೈ ಮ್ಯಾ ಪ್ರಜ್ಞೆ ಇಟ್ಕೊಂಡು ಒಟ್ಟ ಅಡ್ಡಾಡ ಬೇ ಮಗಳ, ಅಡ್ಡಾಡೋ.
ಯಪ್ಪ, ಅವನ ಅಂದ ಐ ನಳ ಬಿಡು ನೀರ್ ಬಸ್ಸಿ ಅದನಲ್ಲ ಗೊಟಕ್ಕಂದಂತ. ಅದಕ್ಕ ಇಲ್ಲಿ ನಿಂತಾನಲ್ಲ ಮಂದು ಮಂದು ಇವ ನೀರ್ ಬಿಡ್ತಾನಂತ.
ಮುಂದಿಂದ ಪುಗಳು ನೀ ಮೌನ.
ಅಲ್ರಿ ಯಜಮಾನ್ರ, ಇವಳು ಬಾವು ಬಾವು ಬೊಗಳ ನಾಯಿ ಏನ್ರಿ ಮತ್ತ?
ಲೇ ಲೇ ಲೇ, ನಿಂದ ಓಟ ಮುಚ್ಕೊಂಡ್ ನಿಂದ್ರಲೇ ಮಗನ.
ಇಟ್ಕೊಂಡ್ ನಿಂತೀನ್ರಿ.
ಮಗಳ, ನೀ ಹೇಳಬೇ ಒಟ್ಟ, ಏನ್ ಹೇಳ್ತಿ ಹೇಳಂಗಾರ.
ಯಪ್ಪ, ಐತಲ್ಲ ಅವ ನೀರು ಎಲ್ಲಾರ್ಗಿ ಬಿಟ್ಟು ನೀರ್ ಸಣ್ಣಾಗಿರ್ತಾವು ಅನ್ನ. ಇಲ್ಲೇ ನಿಂದ್ರ ಸ್ವಲ್ಪ ಹೊತ್ತು ನೀರು ತುಂಬಿಸಿ ಕಳಿಸ್ತೀನಿ ಅಂದ.
ಹೌದೇನ ಹಂಗಾರ? ಲೇ ಅಡ್ನಾಡಿ ಮಗಳ, ಈಗಿನ ಗಂಡಸರ ಚಾಳಿ ನಿನಗಿನ್ನೂ ಗೊತ್ತಿಲ್ಲ. ನೀನಂತ ಸುಂದರವಾದ ಹುಡುಗಿಯರ ಕಂಡ್ರ ಕಾಡಿಸಿ ಪೀಡಿಸಿ ಕೈಯ ಕೊಡ್ತಾರ ಬೇ ಮಗಳ. ಒಂದು ಕೂಸು ಬೇ ಮಗಳ, ಕೂಸು.
ರೀ ಯಜಮಾನ್ರ, ನಾ ಅಂತವ ಅಲ್ರಿ, ನಾ ಅಂತವ ಅಲ್ರಿ. ಈ ಪರ್ಸನಾಲಿಟಿ ಫಿಗರ್ ನೋಡ್ರಿ, ಹಂಗ ಕಾಂತತೇನ್ರಿ ಇದ?
ಯಪ್ಪ, ಇವ ಜೂನಿಯರ್ ಉಪೇಂದ್ರನ ಇರ್ಬೇಕು.
ಬೇ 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 ಮಗಳ, ಇವ ಜೂನಿ ಅಂದ್ರ ಉಪೇಂದ್ರ ಅಲ್ಲ ಬೇ ಮಗಳ. ನಿನಗ ಉಪದ್ರ ಕೊಡಕ್ ಬಂದ ಉಪ್ಪಿನಕಾಯಿ ಅದ ನೀವ.
ರೀ ಯಜಮಾನ್ರ, ರೀ ರೀ ಯಜಮಾನ್ರ, ನಿಮ್ಮ ಮಗಳ ಸಂಗುನ, ನಿಮ್ಮ ಮಗಳ ಸಂಗುನ ಒಮ್ಮೆರ ಕೊಟ್ ನೋಡ್ರಿ.
ಆ? ಲೇ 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 ಮನಿ ಮುರ್ಕ, ನೀ ಮಾತಿ ಬಗ್ಗೋ ಮಗ ಅಲ್ಲ ನೀನು.
ಯಪ್ಪ, ಅವ ಓಡಿ ಹೋದ.
ಲೇ ನಿನ್ನ ಓಡ್ ಹೋಗರು ಓಡ್ ಹೋಗ್ಲೆ, ಬಿಡರು ಬಿಡ್ಲೆ. ನೀ ಮಾತ್ರ ದೇವ್ರು ಕೊಟ್ಟ ಮಣ್ಣಿನ ಗಡಿಗೆ ಜೋಪಾನ ಬೇ ಮಗಳ, ಜೋಪಾನ.
ಯಪ್ಪ, ನಾವ್ ಇಟ್ಕೊಂಡಂಗಿರ್ತ ನಡಿ ಯಪ್ಪ ಅದ.
ಏ ನಿನ್ನ ತಡಿ, ಒಂದು ಮಾಸ್ತರ್ ಹಾಡು ಹೇಳೋಣ, ಹೇಳೋಣ ಹಂಗಾರ.
ಹೊಡಿಯಂಬ ತಂಗಾದ್ರ.
ಹಕ್ಕ ಜ್ವಾಕ್ಯವ್ವ ಗಡಿಗೆ ತಂಗಿ ಜ್ವಾಕ್ಯವ್ವ ಗಡಿಗೆ, ಬ್ರಹ್ಮ ಮಾಡಿದ ಈ ಗಡಿಗೆ ತಂಗಿ ಜ್ವಾಕ್ಯವ್ವ ಗಡಿಗೆ, ಜ್ವಾಕ್ಯವ್ವ ಗಡಿಗೆ
ಜ್ವಾಕ್ಯವ್ವ ಗಡಗಿ ತಂಗಿ ಜ್ವಾಕ್ಯವ್ವ ಗಡಗಿ, ಬ್ರಹ್ಮ ಮಾಡಿದ ಈ ಗಡಗಿ ತಂಗಿ ಜ್ವಾಕ್ಯವ್ವ ಗಡಗಿ, ಜ್ವಾಕ್ಯವ್ವ ಗಡಗಿ ತಂಗಿ ಜ್ವಾಕ್ಯವ್ವ ಗಡಗಿ, ಬ್ರಹ್ಮ ಮಾಡಿದ ಈ ಗಡಗಿ ತಂಗಿ ಜ್ವಾಕ್ಯವ್ವ ಗಡಗಿ.
ಗಡಿಗೆ ಬ್ರಹ್ಮ
ನೆರಮನ ಕಡಗೋಲ ಎಂದು ಕಡಿಯ ಬ್ಯಾಡ ಮಡಗಿ, ನೆರಮನ ಕಡಗೋಲ ಎಂದು ಕಡಿಯ ಬ್ಯಾಡ ಮಡಗಿ. ಮಾನ ಹೋಗತೈತಿ ತಂಗಿ ಮಾನ ಹೋಗತೈತಿ, ತಿಳಿದು ಬಾಳಬೇಕ ತಂಗಿ.
ಜ್ವಾಕ್ಯವ್ವ ಗಡಿಗೆ ತಂಗಿ ಜ್ವಾಕ್ಯವ್ವ ಗಡಿಗೆ, ಬ್ರಹ್ಮ ಮಾಡಿದ
ಈ ಗಡಗಿ ತಂಗಿ ಜ್ವಾಕ್ಯವ್ವ ಗಡಗಿ.
ಒಂದು ನೋಡಿ ಬೇ ಮಗಳ, ಹಂಗಾರ ಟೈಮು 12 ಹಾಕ್ ಬಂತು. ಇಲ್ಲೇ ನಿಂತು ಪಂಟ್ ಹೊಡಿಬೇಡ, ನಡಿ. ಹಂಗಾರ ಒಟ್ಟ ನಾಷ್ಟಾಕರ ಏನ್ರ ಉಪ್ಪಿಟ್ಟು ಗಿಪ್ಪಿಟ್ಟು ಪಲಾವರ ಮಾಡ. ನೀನು ಅವ್ನು ಮೊನ್ನೆ ಶನಿವಾರ ಸಂಜೆ ಕಾಪೇಲಿ ಮಾಡ್ತಾನೆ.
ಯಪ್ಪ, ಉಪ್ಪಿಟ್ಟು ಯಾಕೆ ಮಾಡಿ, ಎಗ್ ರೈಸ ಮಾಡ್ಕೊಡ್ತೀನಿ ಬಾರು.
ತೂ ನಿನ್ನ ಅವನ ಐತಾರ ಐತಿಲೇ ಮಗಳ, ಎಗ್ರೆಸ್ ತಿಂದ್ರ ನಮ್ಮೂರ್ ಬರ್ಮಪ್ಪ ಹೇಲಾಟ ಹತ್ತಿಸ್ತಾನೋ ನನ್ನ ಅವ್ನು ನನಗ.
ಆಯ್ತಾರ ತಿನ್ಲಾರೇನ ಮತ್ತ ಶನಿವಾರ ತಿಂತಾರ ಎಗ್ ರೈಸ್ನ.
ನಮ್ಮೂರ್ ಕತ್ತಲ ವಾರನ ಶನಿವಾರ ಬೇ ಮಗಳ, ಕತ್ತಲ ವಾರನ ಶನಿವಾರ.
ಆ ಏನೋ ಒಂದು ಮಾಡ್ಕೊಡ್ತೀನಿ ನಡಿ ನಡಿ ಅಪ್ಪ.
ನಡಿ ನಿನ್ನ ಅವ್ನು ನಿನ್ನಿದ ಅನ್ನ ಇದನ್ನ ಮಾಡಿ ನಡಿ ಹಂಗಾರ.